ಓಂ ನಮಃ ಶಿವಾಯ. ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಸದ್ಗುರು ಗುರುನಾಥರಾಯ ನಮಃ. ಶರಣ ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನಲ್ಗೆ ಸ್ವಾಗತ. ಒಬ್ಬ ಸಾಹಸಮಯ ಪರಿವ್ರಾಜನಕ ಒಬ್ಬ ಯೋಗಿಯ ಕತೆ ಹೇಳ್ತೀನಿ. ಆತ ನೋಡಲಿಕ್ಕೆ ಹುಚ್ಚನಂತೆ ಕಾಣ್ತಾನೆ, ಆತ ತಿರುಕನಂತೆ ಕಾಣ್ತಾನೆ. ಆದರೆ ಆತನೇ ಬಾಳ ದೋಣಿಯ ಅಂಬಿಗ. ತುಂಡು ಬಟ್ಟೆ ಮೈ ಮೇಲೆ ಭಿಕ್ಷೆಗಾಗಿ ನಡೆದುಕೊಂಡು ಹೋಗ್ತಾ ಇರ್ತಾರೆ. ಅದು ಗೋಕಾಕ ಎಂಬ ಒಂದು ಪುಟ್ಟ ಊರು. ಭಿಕ್ಷೆಯನ್ನೇ ಆಹಾರವನ್ನಾಗಿ ಮಾಡ್ತಾ ಊರೂರ ಅಲೆದು ಪವಾಡಗಳನ್ನು ಮಾಡುತ್ತಿರ್ತಕ್ಕಂಥ ನಮ್ಮ ಯೋಗಿಯೇ ಶ್ರೀ ಸಿದ್ಧಾರೂಢರು. ಯಾತ್ರೆ ಮಾಡ್ತಾ ಮಾಡ್ತಾ ಗೋಕಾಕ ಎಂಬ ಪುಟ್ಟ ಊರಿನಲ್ಲಿ ಬಂದು ನಿಂತಿದ್ರು. ಅಲ್ಲಿ ಒಂದು ನದಿ, ನದಿ ದಡಕ್ಕೆ ಬಂದು ನಿಂತಿದ್ರು. ಅಲ್ಲಿ ನಿಂತ್ಕೊಂಡ್ಬಿಟ್ರು. ಹರಿದು ಹೋಗುತ್ತಿರುವ ನದಿಯ ಪ್ರವಾಹವನ್ನು ನೋಡ್ತಾ ಆ ನದಿಗೆ ತಮ್ಮ ಜೀವನವನ್ನೇ ಹೋಲಿಸ್ಬಿಟ್ರು. ಬಾಳು ಕೂಡ ನದಿಯಂತೆ ಅಲ್ವೇ? ಎಲ್ಲಿ ಹುಟ್ಟುತ್ತೆ ಗೊತ್ತಾಗಲ್ಲ, ಎಲ್ಲಿ ಸಾಗುತ್ತೆ ಗೊತ್ತಾಗಲ್ಲ. ಒಮ್ಮೆ ಹರಿಯು ಆರಂಭ ಆಯ್ತಂದಮೇಲೆ ಅದು ಬಿದ್ದು ಎದ್ದು ಹರಿದು ಸಾಗ್ತಾನೇ ಇರ್ತದೆ. ಕೊನೆಗೆ ದಡ ಸೇರುತ್ತದೆ, ಸಮುದ್ರ ಸೇರೇ ಬಿಡುತ್ತದೆ. ಅದೇ ರೀತಿ ಈ ಜೀವನ, ಜೀವನದ ಹುಟ್ಟು ಎಂಬುದು ಒಂದು ದಡ, ಸಾವು ಅನ್ನೋದು ಇನ್ನೊಂದು ದಡ. ಆ ಇಬ್ಬರ ನಡುವೆ, ಹುಟ್ಟು ಸಾವಿನ ನಡುವೆ ಬಾಳ ದೋಣಿಯಲ್ಲಿ ಈ ಜೀವನ ತೇಲ್ತಾ ಇರ್ತದೆ. ಸಿದ್ಧರು ದಡದ ಮೇಲೆ ನಿಂತಾಗ ಅಲ್ಲಿ ಒಬ್ಬ ಅಂಬಿಗ ಕಾಣಿಸ್ಕೊಂಡ. ಸಿದ್ಧರನ್ನ ನೋಡಿದ ಕೂಡಲೇ ಈತ ಹುಚ್ಚ ಇರಬೇಕು, ಈತ ತಿರುಕ ಇರಬೇಕು, ನೋಡಿದರೆ ಈತ ಹುಚ್ಚನೇ ಹೌದು ಅಂದ್ಕೊಂಡು ಆ ಅಂಬಿಗ ಸಿದ್ಧರನ್ನ ಮರ್ಯಾದೆ ಕೊಡದೆ ಹುಚ್ಚನ ರೀತಿ, ಹುಚ್ಚನಿಗೆ ಯಾವ ರೀತಿ ಮಾತಾಡಿಸ್ತಾರೋ ಆ ರೀತಿ ಮಾತಾಡೋಕ್ಕೆ ಪ್ರಾರಂಭ ಮಾಡ್ದ. ಎಲ್ಲೋ ಹುಚ್ಚನೇ, ಇಲ್ಲ ಬಾ. ಸಿದ್ಧರು ಸುಮ್ಮನೆ ನಿಂತ್ಕೊಂಡ್ರು. ಮತ್ತೆ ಆತ, ಏ ಹುಚ್ಚ, ನಿನಗೇ ಕರೆಯಕತ್ತಿದ್ದು ಬಾ. ಸಿದ್ಧರು ಬೆನ್ನು ತಿರುಗಿಸಿ ಮತ್ತೆ ನಿಂತುಬಿಟ್ರು. ಹುಚ್ಚ ಬಾ, ನಿನಗ ಈ ದಡದಿಂದ ಆ ದಡಕ್ಕೆ ಕೊಂಡೊಯ್ತೀನಿ ಬಾ ಅಂದರು. ಅವನ ನಾವೇ ನಾವಿತ್ತಲ್ಲ, ಅದು ನದಿಯ ದಡದಲ್ಲಿ ಬಿದ್ದಿತ್ತು. ಒಬ್ಬನಿಗೆ ಅದನ್ನು ನೀರಿಗೆ ಹಾಕಲು ಆಗದಂಥ ಸ್ಥಿತಿ ಆ ಅಂಬಿಗನ್ನದು. ಬಹಳ ಭಾರವಾದಂಥ ಆ ನಾವೇ. ಅವನು ಈ ಹುಚ್ಚನಂತಿರುವ ಸಿದ್ಧರನ್ನು ಕರೆದು ಹಗ್ಗ ಕೊಟ್ಟು, ಬಾ ನಾವಿಬ್ಬರೂ ಕುಳ್ಕೊಂಡು ಇದು ನಾವನ್ನು ಎಳೆದು ನದಿಗೆ ಬಿಡೋಣ ಬಾ ಅಂತ ಕರೆದು ಬಿಟ್ಟ. ಬಡಕಲು ದೇಹದ ಸಿದ್ಧ.
ಮೈಯಲ್ಲಿ ಶಕ್ತಿ ಇಲ್ಲ, ಹುಚ್ಚನ ಥರ ತಿರುಕನ ಥರ ಎಲುಬುಗಳು ಮಾತ್ರ ಕಾಣ್ತಾ ಇತ್ತು. ಅಂತ ಸಿದ್ಧ ತಾವೇ ಕೈಯಿಂದ ಹೀಗೆ ಜಗ್ಗಿಬಿಟ್ರು. ಆ ನಾವು, ಆ ದೋಣಿ ಬಹಳ ಸರಳವಾಗಿ ನಿರಾಯಸವಾಗಿ ನದಿಗೆ ಬಂದ್ಬಿಡ್ತು. ನಾಲ್ಕೈದು ಜನ ಪೈಲ್ವಾನರು ಕೂಡ್ಕೊಂಡು ಸೇರಿ ಆ ದೋಣಿಯನ್ನು ಎಳೆದು ನದಿಗೆ ತರಬೇಕಾಗಿತ್ತು. ಅಂಥ ಶಕ್ತಿಶಾಲಿತವಾದಂಥ ಕೆಲಸ ನಮ್ಮ ಸಿದ್ಧರು ಬಡೆಯತಿಗೆ ಬಹಳ ಸರಳಾಗ್ಬಿಡ್ತು. ಅಂಬಿಗನ ಮನಸ್ಸು ಅಚ್ಚರಿಯಲ್ಲಿ ಮೂಡಿಬಿಡ್ತು. ಇವ ಯಾರು? ಇವನ ಶಕ್ತಿ ಎಲ್ಲಿಂದ ಬಂತು? ಇಂಥ ಶಕ್ತಿ ಇವನಲ್ಲಿ ಹೇಗೆ ಬಂತು? ಸಣ್ಣ ದೇಹ, ಬಡಕಲ ದೇಹ, ಹುಚ್ಚನ ಥರ, ತಿರುಕನ ಥರ, ಆದ್ರೆ ಇಷ್ಟೊಂದು ಶಕ್ತಿ ಹೇಗೆ ಬಂತು? ಆ ಅಂಬಿಗ ಮತ್ತೆ ಸಿದ್ಧರ ಮುಖ ನೋಡ್ದ. ಎಂಥ ತೇಜಸ್ಸು, ಆಧ್ಯಾತ್ಮಿಕ ಕಳೆ, ಹುಚ್ಚನ ಥರ ಅಂತ ಅಂದ್ಬಿಟ್ಟಿದ್ದೆ. ಆದರೆ ಈತನ ಮುಖ, ಮಂದಹಾಸ, ಆ ದೈವೀ ಕಳೆ ಆತನನ್ನು ಆಶ್ಚರ್ಯವನ್ನು ಮಾಡ್ತು. ಆಗ ಅಂಬಿಗನಿಗೆ ಜ್ಞಾನೋದಯವಾಯಿತು, ಆವಿಷ್ಕಾರವಾಯಿತು ಮನಸ್ಸಿನಲ್ಲಿ. ಈತ ಹುಚ್ಚನಲ್ಲ, ಎಚ್ಚರ, ಇವನು ಹೃದಯವಂತ. ಅವನು ಬಂದು ಕೇಳಿಬಿಟ್ಟ ದೋಣಿ ದೋಣಿ ನಡೆಸಕ್ಕಂಥ ಅಂಬಿಗ ಸಿದ್ಧರ ಹತ್ರ ಬಂದು, ಯಪ್ಪ ಸ್ವಾಮಿ, ನೀವು ಯಾರು? ಇಷ್ಟು ಶಕ್ತಿ ತಮ್ಮಲ್ಲಿ ಎಲ್ಲಿ ಬಂತು? ಇಷ್ಟೆಲ್ಲ ಶಕ್ತಿ ಇದ್ರೂ ನೀವು ಶಾಂತತೆಯಿಂದ ಹೆಂಗಿದ್ದೀರಿ? ಸಿದ್ಧರ ನಗುತ್ತಾ ಹೇಳ್ಬಿಟ್ರು, ಅಯ್ಯ, ನಿಂತರ ನಾವೊಬ್ಬ ಅಂಬಿಗಿದ್ದೀನಪ್ಪ. ನೀ ಜನರನ್ನ ಈ ದಡದಿಂದ ಆ ದಡಕ್ಕೆ ತರ್ತಕ್ಕಂಥ ಅಂಬಿಗ, ನಾನೂ ಅಂಬಿಗ. ಜೀವವನ್ನು ಮರ್ತದಿಂದ ಅಮೃತತ್ವದ ಕಡೆಗೆ ಕರೆದೊಯ್ಯುವಂಥ ಅಂಬಿಗ ಕೂಡ ನಾನಪ್ಪ ಒಬ್ಬ ಅಂದ್ಬಿಟ್ರು. ಈ ಸಂಸಾರ ನದಿಯಲ್ಲಿ ಜನ ಹುಡ್ತಾರೆ, ಬದುಕ್ತಾರೆ, ಕೊನೆಗೆ ಮರಳುತ್ತಾರೆ. ಈ ದೋಣಿ ಅಥವಾ ನಾವೆ ಎಂಬ ಪರಮಾರ್ಥದ ದೋಣಿಯಲ್ಲಿ ಪರಶಿವನ ನಾಮಸ್ಮರಣೆಯ ಹಗ್ಗದಿಂದ ಅವರನ್ನು ಮುಕ್ತಿಯ ದಡಕ್ಕೆ ತರುವಂಥ ಕೆಲಸ ನಂದಪ್ಪ, ಆ ಶಿವಪ್ಪ ನನ್ನ ಒಪ್ಶಾನ ಅಂತ ಸಿದ್ಧರು ಹೇಳಿಬಿಟ್ರು. ಅಂಬಿಗ ಶಾಂತವಾದ. ಎಷ್ಟು ಚೀರ್ತಾ ಇದ್ದ, ಹುಚ್ಚ ಅಂತ ಇದ್ದ ಆತ ಮೌನವಾಗಿಬಿಟ್ಟ. ಶಿವಶಕ್ತಿ ಎದುರಿನಲ್ಲಿ ಆತನ ಧ್ವನಿ ಶೂನ್ಯವಾಗಿಬಿಡ್ತು, ಮೌನವಾಗಿಬಿಟ್ಟ. ಈ ಸಿದ್ಧಾರೂಢರ ಕತೆ ತಮಗೆ ಇಷ್ಟವಾಯ್ತೆ? ಹಾಗಾದರೆ ದಯವಿಟ್ಟು ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿದ್ಧಾರೂಢ ಸ್ವಾಮಿಗಳ ಚರಿತ್ರೆಯ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರ್ತೇನೆ. ಅವೆಲ್ಲವನ್ನು ತಾವು ಕೇಳಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ನಾವು ಎಲ್ಲರ ಬಾಳ ನದಿಯಲ್ಲಿ ಪ್ರಯಾಣಿಸ್ತಿರುವರಲ್ವ? ಆದರೆ ಆತ್ಮಜ್ಞಾನ ಎಂಬ ದೋಣಿಗ ಹಗ್ಗ ಹಾಕಿದರೆ ನಾವು ಕೂಡ ಮುಕ್ತಿಯ ದಡ ಸೇರ್ಬೋದು. ಅದಕ್ಕೆ ಮುಕ್ತಿಯ ದಡ ಸೇರಬೇಕಂದ್ರೆ ಸಿದ್ಧಾರೂಢರ ಪ್ರವಚನ ನಮಗೆ ಬೇಕು. ಸಿದ್ಧಾರೂಢ ಚರಿತ್ರೆ ನಾವು ಓದಬೇಕು. ವೇದ, ಆಗಮ, ಉಪನಿಷತ್ತಿಗೆ ಸಮ ನಮ್ಮ ಸಿದ್ಧಾರೂಢ ಚರಿತ್ರೆ. ಸಿದ್ಧಾರೂಢ ಚರಿತ್ರೆಯ ಪ್ರತಿಯೊಂದು ಸಂಗತಿಯಲ್ಲೂ ನಮಗೆ ಜೀವನಕ್ಕೆ ಒಳ್ಳೆ ಒಳ್ಳೆ ಪಾಠಗಳನ್ನು ತಿಳಿಸ್ಕೊಡುತ್ತೆ. ಅದಕ್ಕಾಗಿ ತಾವು ಸಿದ್ಧಾರೂಢ ಚರಿತ್ರೆಯನ್ನು ಓದಿ, ಕೇಳಿ, ನೋಡಿ.
ಹೀಗೆ ಮತ್ತೆ ಮತ್ತೆ ಹೊಸದಾದಂಥ ಆಧ್ಯಾತ್ಮಿಕ ಕಥೆಯೊಂದಿಗೆ ಮತ್ತೆ ಮುಂದಿನ ಭೇಟಿಯಾಗೋಣ. ಓಂ ನಮಃ ಶಿವಾಯ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.